ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಹೊಸ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ DVG ಅಭಿಮಾನಿ. ಸ್ನೇಹಿತರೆ, ನಾವು ಸಮಾಜದಲ್ಲಿ ಸಮಾನತೆ ಬಗ್ಗೆ ಸಮ ಸಮಾಜ ಅಂತೆಲ್ಲ ನಾವು ಪರಿಗಣಿಸಿ ಮಾತಾಡ್ತೀವಿ. ಆದರೆ ಶ್ರೀಮಂತ, ಬಡವ, ಮೇಲು ಕೀಳು ಅನ್ನೋ ಒಂದು ತಾರತಮ್ಯ ಇವತ್ತಿಗೂ ಹೆಚ್ಚಿಗೆ ಇದೆ. ಹೇಗೆ ಅಂದರೆ, ಶ್ರೀಮಂತರು ಬಡವರನ್ನು ತುಂಬ ಕೀಳಾಗಿ ನೋಡೋದು, ಈ ಥರದ್ದೆಲ್ಲ ಇವತ್ತು ನಮ್ಮ ಸಮಾಜದಲ್ಲಿ ಇದೆ. ಆದರೆ ಪ್ರಕೃತಿ ಶ್ರೀಮಂತರನ್ನಾಗಲಿ ಬಡವರನ್ನಾಗಲಿ ಭೇದ ಭಾವ ಮಾಡದೆ ಎಲ್ಲರನ್ನೂ ಒಂದೇ ಸಮನಾಗಿ ನೋಡುತ್ತೆ ಅನ್ನೋದನ್ನು DVಜಿಯವರು ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ ಜವರಾಯ ಸಮವರ್ತಿ ಮಂಕುತಿಮ್ಮ ಅಂತ DVG ಹೇಳ್ತಾರೆ. ಕಗ್ಗ ನೋಡಿ, ಇದು ಅರ್ಥ ಇಷ್ಟೇ. ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ. ಒಂದು ಚಿನ್ನದ ಓಲೆ ಹಾಕ್ಕೊಂಡ್ಬಿಟ್ರೆ ಆ ಓಲೆಯಿಂದ ಕಿವುಡುತನ ಸಹಜವಾಗಿರುವಂಥ ಅಂದರೆ ವಯಸ್ಸಾದ ಮೇಲೆ ಬರುವಂಥ ಕಿವುಡುತನ ತಪ್ಪೋದಿಲ್ಲ, ಅದು ಕಿವುಡುತನ ಇದ್ದೇ ಇರುತ್ತೆ. ಆ ರನ್ನ ಕುಂಡಲ ಅಂದರೆ ಚಿನ್ನದ ಕುಂಡಲ, ಚಿನ್ನದ ಕಿವಿ ಓಲೆ, ಇದರಿಂದ ಏನು ಕಿವುಡುತನ ತಪ್ಪೋದಿಲ್ಲ. ಅದು ಪ್ರಕೃತಿ ಅದು ಹೇಗೆ ಮಾಡಬೇಕೋ ಹಾಗೆ ಮಾಡುತ್ತೆ. ಮತ್ತೆ ಹೇಳ್ತಾರೆ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ. ಈಗ ಒಬ್ಬ ಶ್ರೀಮಂತ ಇರ್ತಾನೆ ಅಂತ ತಿಳ್ಕೊಳ್ಳಿ. ಆ ಶ್ರೀಮಂತ ಮೃಷ್ಟಾನ್ನ ಭೋಜನನೇ ಮಾಡ್ತಿರ್ತಾನೆ. ಆದ್ದರಿಂದ ಅವನ ವಯಸ್ಸಾದ ಮೇಲೆ ಅವನ ಚರ್ಮದ ಮೇಲೆ ನೆರಿಗೆಗಳು ಬರಲ್ಲ ಅಂತೇನಿಲ್ಲ, ಅವನಿಗೂ ಬಂದೇ ಬರುತ್ತೆ, ನೆರಿಗೆಗಳು ಬಂದೇ ಬರುತ್ತೆ. ನೆರಿಗೆಗಳು ಅದು ಸಹಜ, ವಯಸ್ಸಾದಂಗೆ ನೆರಿಗೆಗಳು ಬಂದೇ ಬರುತ್ತೆ. ಮೃಷ್ಟಾನ್ನ ತಿಂತಾನೆ ಅನ್ನೋದು ಅಂತ ಅವನಿಗೇನು ಎಕ್ಸಂಪ್ಷನ್ ಇಲ್ಲ ಆ ನೆರಿಗೆಗಳಿಂದ, ಅದು ಇದ್ದೇ ಇದೆ. ಮುಂದೆ ಹೇಳ್ತಾರೆ DVG, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ. ಈ ಭೂಮಿಯ ಪರಿಣಾಮದಲ್ಲಿ ಅಂದರೆ ಈ ಪ್ರಕೃತಿಯ ಪರಿಣಾಮದಲ್ಲಿ, ಈ ಪ್ರಕೃತಿ ನಮ್ಮ ಮೇಲೆ ಬೀರೋ ಪ್ರಭಾವದಲ್ಲಿ ಸಿರಿ ಬಡತನಗಳನ್ನ ಏನೂ ಲೆಕ್ಕಿಸಲ್ಲ. ಹೇಗೆ ಅಂದರೆ, ಜವರಾಯ ಸಮವರ್ತಿ ಮಂಕುತಿಮ್ಮ ಅಂದರೆ ವಯಸ್ಸಾದ ಮೇಲೆ ಅಥವಾ ಏನಾದರೂ ಒಂದು ಕಾಯಿಲೆ ಬಿದ್ದು ಅಥವಾ ಏನಾದರೂ ಒಂದು ಸಾವು ಹೇಗಾದರೂ ಬರುತ್ತೆ, ಹೇಗೆ ಬೇಕಾದರೂ ಬರ್ಬೋದು ಸಾವು. ಆ ಸಾವು ಅಥವಾ ಯಮಧರ್ಮನಿಗೆ, ಜವರಾಯ ಅಂದರೆ ಯಮಧರ್ಮ, ಯಮಧರ್ಮನಿಗೆ ಅವನಿಗೆ ಬಡವ ಅಥವಾ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ಅವನು ಸಮವರ್ತಿ, ಒಂದೇ ಥರ ಕೆಲಸ ಮಾಡ್ತಾನೆ. ಅವನು ಬಡವನ್ನೂ ಬಿಡಲ್ಲ, ಶ್ರೀಮಂತನೂ ಬಿಡಲ್ಲ. ಅವನು ಸಾವು ಬಂದಾಗ ಅವನು ಕರ್ಕೊಂಡು ಹೊರಟೋಗ್ತಾನೆ ಅನ್ನೋ ಮಾತನ್ನು ಇಲ್ಲಿ dvg ಹೇಳ್ತಾರೆ. ಜವರಾಯ ಸಮವರ್ತಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಸೊ ಭೂಮಿ ಅಥವಾ ಪ್ರಕೃತಿ ಅಥವಾ ಈ ಯಮಧರ್ಮ ಭೇದ ಭಾವ ಮಾಡದಿದ್ದಾಗ ನಾವ್ಯಾಕೆ ಈ ಭೂಮಿ ಮೇಲೆ ನಾವಿತ್ಕೊಂಡು ಯಾಕೆ ಭೇದ ಭಾವ ಮಾಡಬೇಕು ಅನ್ನೋ ಮಾತನ್ನು dvg ಇಲ್ಲಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.